ಸರ್, ನಿಖಿಲ್ ಕುಮಾರಸ್ವಾಮಿ ಕ್ಷೇತ್ರಕ್ಕೆ ಕಾಲಿಟ್ಟ ಬಳಿಕ ಒಂದು ಕುರುಬ ಸಮುದಾಯ ಒಂದು ದೊಡ್ಡ ಮಟ್ಟದಲ್ಲಿ ಸೇರ್ಪಡೆ ಆಗ್ತಿದೆ ಜೆ ಡಿ ಎಸ್ಗೆ, ಎಷ್ಟು ಖುಷಿ ಅನಿಸುತ್ತೆ ಸರ್ ಇದು?
ನಮ್ಮ ಜಾತ್ಯತೀತ ಜನತಾದಳದ ದಳದ ಸಿದ್ಧಾಂತ ಮತ್ತು ನಮ್ಮ ರಾಜ್ಯ ನಾಯಕರ ಆಡಳಿತ ಮತ್ತು ಅವರ ಕಾರ್ಯವೈಖರಿ ಮತ್ತು ಅವರ ನಾಯಕತ್ವನ ಒಪ್ಪಿ ಕುರುಬ ಸಮುದಾಯದ ಮುಖಂಡರು ಮತ್ತು ಕಾರ್ಯಕರ್ತರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಗೆ ಹೆಚ್ಚಿನ ರೀತಿ ನಮಗೆ ಕೈ ಬಲಪಡಿಸ್ತೀವಿ. ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಅಧಿಕಾರಕ್ಕೆ ತರಬೇಕು. ಅಧಿಕಾರಕ್ಕೆ ತಂದು ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೇದಾಗಬೇಕು, ಒಂದು ಅನುಕೂಲ ಆಗಬೇಕು ಅಂತೇಳಿ ಅವರೆಲ್ಲ ಮನಸ್ಸು ಮಾಡಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಸರ್, ಚುನಾವಣೆಗೆ ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ, ಆಗಲಿ ಈ ಒಂದು ಮಟ್ಟದಲ್ಲಿ ಸೇರ್ಪಡೆ ಇದು ಯಾವ ರೀತಿ ಸರ್ ಇದು?
ಈಗ ಆಡಳಿತ ಪಕ್ಷದಲ್ಲಿ ಕಾರ್ಯಕರ್ತರನ್ನ ಮತ್ತು ಮುಖಂಡರನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಅಭಿವೃದ್ಧಿ ಮಾಡಿ ಆ ಗ್ರಾಮಗಳಿಗಾಗಲಿ ತಾಲೂಕಿಗಾಗಲಿ ಅಭಿವೃದ್ಧಿ ಮಾಡಿ ಆ ಕಾರ್ಯಕರ್ತರನ್ನ ಮತ್ತು ಮುಖಂಡರುಗಳನ್ನ ಉಳಿಸ್ಕೊಳಕ್ ಆಗದೇ ಇರೋದ್ರಿಂದ ಅವರೆಲ್ಲ ಇವತ್ತು ಬೇಸತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಸರ್, ಕುರುಬ ಸಮುದಾಯ ಅಂದ್ರೆ ಅದು ಕಾಂಗ್ರೆಸ್ನ ವೋಟ್ ಬ್ಯಾಂಕು. ಸಿದ್ದರಾಮಯ್ಯ ಸಿ ಇದ್ದಾರೆ ಅನ್ನೋ ಒಂದು ಇದಕ್ಕೆ ಸಿದ್ದರಾಮಯ್ಯ ಬಿಟ್ಟು ಬರ್ತಿಲ್ಲ ಅಂತರಲ್ಲಿ ಕಾಂಗ್ರೆಸ್ನ ಒಂದು ವೋಟ್ ಬ್ಯಾಂಕ್ ನಿಮ್ಮ ಒಂದು ಕೈ ಸೇರ್ತಿದೆ ಅಂದ್ರೆ ನಿಮ್ಗೆ ಎಷ್ಟು ಸ್ಟ್ರೆಂತ್ ಅಂತ ಸಿಗುತ್ತೆ ಸರ್ ಇದು?
ಸ್ಟ್ರೆಂತ್ ಅಂದರೆ ಇವಾಗ ಅದೆಲ್ಲ ಕಾಂಗ್ರೆಸ್ನ ಒಂದು ಎಫ್ ಡಿ ಓಟ್ ಇತ್ತು. ಆ ಎಫ್ ಡಿ ಓಟ್ ಇವತ್ತು ಅವರೇ ಮನ್ಸಿಗೆ ಬೇಜಾರು ಮಾಡಿಕೊಂಡು ಪಕ್ಷ ತೊ ತೊರಿತಾ ಇದ್ದಾರೆ ಅಂದರೆ ಅಭಿವೃದ್ಧಿ ಆಗಿದೆಯಾ ಆಗಿಲ್ವಾ ಅಂತ ಈಗ ನೀವೇ ಯೋಚನೆ ಮಾಡಿ.
ಸರ್, ಇಲ್ಲಿನ ಒಂದು ಶಾಸಕರ ಕಾರ್ಯವೈಖರಿ ಬಗ್ಗೆ ಏನು ಅನಿಸುತ್ತೆ ಸರ್? ಯಾಕಂದ್ರೆ
ಈಗ ನಾನು ವಿರೋಧ ಪಕ್ಷದವ್ರು, ನಾವು ಶಾಸಕರ ಬಗ್ಗೆ ನಾವೇನು ಹೇಳಿಲ್ಲ, ನೀವು ಅಭಿವೃದ್ಧಿ ಮಾಡಿಲ್ಲ. ಅಭಿವೃದ್ಧಿ ಮಾಡದೇ ಇರೋದ್ರಿಂದ ತಾಲೂಕಲ್ಲಾಗಲಿ ಗ್ರಾಮದಲ್ಲಾಗಲಿ ಯಾವುದೂ ಅಭಿವೃದ್ಧಿ ಆಗದೇ ಇರೋದ್ರಿಂದ ಇವತ್ತೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಪಕ್ಷ ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂದರೆ ಅದೇ ಉದಾಹರಣೆ. ಹೌದು, ಈಗೆಲ್ಲ ನಮ್ಮ ಕುರುಬ ಸಮಾಜದ ಮುಖಂಡರು ಮತ್ತು ಯುವಕರೆಲ್ಲ ಹೇಳಿದಾರಲ್ಲ, ನಮ್ಮನ್ನು ಓಟ್ ಮತ ಬ್ಯಾಂಕಾಗಿ ಮಾಡ್ಕೊಂಡಿದ್ರು ಹೊರತು ನಮ್ಮ ಗ್ರಾಮಕ್ಕೆ ಬರೋದಾಗಲಿ ನಮ್ಮ ಕಷ್ಟ ಸುಖ ಕೇಳೋದಾಗಲಿ ಯಾವುದೇ ಥರದ್ದು ಮಾಡಿಲ್ಲ. ಅದರಿಂದ ನಾವೆಲ್ಲ ಬೇಸತ್ತು ನಾವು ಇವತ್ತು ಪಕ್ಷ ತೊರೆದು ನಾವು ಜೆ ಡಿ ಎಸ್ ಪಕ್ಷನ ಕೃಷ್ಣನಾಯಕರ ನೇತೃತ್ವದಲ್ಲಿ ಪಕ್ಷನ ಅಧಿಕಾರಕ್ಕೆ ತರಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತೆಲ್ಲ ನಮ್ಮ ಕೈ ಬಲಪಡಿಸ್ಬೇಕು ಅಂತೇಳಿ ನಮ್ಮ ಜೊತೆ ಬರ್ತಾ ಇದ್ದಾರೆ.
ಸರ್, ಜೆ ಡಿ ಎಸ್ ಅಂದ್ರೆ ಒಂದು ಒಕ್ಕಲಿಗ ಸಮುದಾಯ ಅನ್ನೋ ಒಂದು ಮಾತಿದೆ, ಅದನ್ನು ಅಳಿಸಾಗ್ತಿದೆ ಸರ್ ಅನ್ಸುತ್ತೆ ಸರ್ ಅದು?
ಏನು ಆ ಥರ ಏನಿಲ್ಲ, ಒಕ್ಕಲಿಗ ಸಮಾಜ ಸಮುದಾಯ ಆ ಸಮುದಾಯ ಅಂತ ಏನಿಲ್ಲ. ಎಲ್ಲ ಜಾತ್ಯತೀತ ಜನತಾದಳದಲ್ಲಿ ಜಾತ್ಯತೀತವಾಗಿ ಎಲ್ಲ ಪಕ್ಷದ ಎಲ್ಲ ಸಮಾಜದ ಮುಖಂಡರುಗಳು ನಾಯಕತ್ವ ಇದೆ.
ಸರ್, ಈಗ ಈಗ ಆಲ್ಮೋ ಆಲ್ಮೋಸ್ಟ್ ಸೇರ್ಪಡೆ ಆಗ್ತಿರೋರೆಲ್ಲ ಯುವಕರೇ, ಹಾಗಾಗಿ ನೀವು ಯುವ ಪಡೆ ಕಟ್ತಿದ್ದೀರ ಅಂತ ಅನ್ಸುತ್ತೆ ಸರ್?
ಖಂಡಿತ ಈಗ ಯುವಕರಿಗೆ ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲ ಇವತ್ತು ಫಾರ್ವರ್ಡ್ ಇದ್ದಾರೆ ಯುವಕರು. ಪ್ರತಿ ಕ್ಷಣ ಈ ರಾಜ್ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಈ ವರ್ಲ್ಡ್ ವೈಡ್ ಏನು ನಡೀತಾ ಇದೆ ಅಂತ ಅಂಗೈಯಲ್ಲಿ ನೋಡುವಂಥ ಕಾಲ ಇವಾಗ. ಅದರಿಂದ ಅವರೆಲ್ಲ ಯೋಚನೆ ಮಾಡಿ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದರಿಂದ ಅವರೆಲ್ಲ ಪಕ್ಷ ತೋರಿತಾ ಇದ್ದಾರೆ.
ಸರ್, ಶಾಸಕರ ವಿರುದ್ಧ ಬಹಳಷ್ಟು ಆರೋಪಗಳಿವೆ, ಅಸಮಾಧಾನಗಳಿವೆ, ಏನು ಕೆಲಸ ಮಾಡ್ಕೊಡ್ತಿಲ್ಲ ಅಂತದ್ರಲ್ಲಿ ವಿರೋಧ ಪಕ್ಷ ಪಕ್ಷ ನೀವು ಏನು ಹೋರಾಟ ಮಾಡ್ತಿಲ್ಲ, ಯಾಕೆ ಸರ್ ಇದು?
ಈಗ ನಾವು ವಿರೋಧ ಪಕ್ಷದಲ್ಲಿ ಇತ್ಕೊಂಡು ಈಗ ನಮ್ಮ ರಾಜ್ಯ ನಾಯಕರನ್ನ ಕರ್ಕೊಂಬಂದಿದ್ವಿ. ಈ ಹುಲಿ ದಾಳಿ ಆದಂಥದಕ್ಕೆ ನಾವು ಸ್ಪಂದಿಸುವಂಥದ್ದು ಇರ್ಬೋದು, ಅವ್ರ ಮನೆಗೆ ಭೇಟಿ ಕೊಡುವಂಥದ್ದು ಇರ್ಬೋದು, ಸರ್ಕಾರಿ ಅಧಿಕಾರಿಗಳಿಂದ, ಅರಣ್ಯ ಇಲಾಖೆಯಿಂದ ಮತ್ತು ಶಾಸಕರಿಂದ, ರಾಜ್ಯ ಸರ್ಕಾರದಿಂದ ಅವ್ರಿಗೆ ಯಾವುದೇ ಥರದ ರಕ್ಷಣೆ ಇಲ್ಲದೆ ಇರೋದು ಇರ್ಬೋದು. ಅದರ ಎಲ್ಲ ವಿರುದ್ಧವಾಗಿ ನಮ್ಮ ರಾಜ್ಯ ನಾಯಕರು ಕರ್ಕೊಂಬಂದೇನೆ ನಾವು ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ನಮ್ಮ ರೈತರಿಗಾದಂಥ ಅನ್ಯಾಯ ಮತ್ತು ಅಲ್ಲಿ ಸಾವಾಗಿದ್ದಂಥವ್ರ ಮನೆಗೆಲ್ಲ ಭೇಟಿ ಕೊಟ್ಟು ಅವ್ರಿಗೆಲ್ಲ ಸಾಂತ್ವನ ಹೇಳಿ ಅವ್ರಿಗೆಲ್ಲ ಧೈರ್ಯ ತುಂಬಿ ಅವತ್ತು ಎಲ್ಲ ಮಾಧ್ಯಮದಲ್ಲಿ ಹೇಳಿದಾರಲ್ಲ ನಮ್ಮ ನಾಯಕರು. ಬರೀ
ಸರ್, ಒಂದು ಮಾತಿದೆ ಸರ್, ನೀವು ಸೈಲೆಂಟ್ ಆಗಿ ಬರ್ತಾ ಸೈಲೆಂಟ್ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ತೀರಾ, ನೊಂದವ್ರಿಗೆ ಧ್ವನಿ ಆಗ್ತಿಲ್ಲ. ಅಂದರೆ ಈಗ ಬಡವರಾಗಲಿ ಬಂದು ತಾಲೂಕು ಪಂಚಾಯತ್ ಕೂರೋದಾಗ್ಲಿ ಮಾಡೋದಾಗ್ಲಿ ಅವ್ರಿಗೆ ಸಾಥ್ ನೀಡ್ತಿಲ್ಲ ಅನ್ನೋ ಒಂದು ಇದಿದೆ ಸರ್, ಅಸಮಾಧಾನ ಇದೆ.
ನೋಡಿ, ತಾಲೂಕು ಕಚೇರಿಲಿ ದುರಾಡಳಿತ ನಡೀತಾ ಇದೆ. ಪೊಲೀಸ್ ಸ್ಟೇಷನ್ನಲ್ಲಿ ಇರ್ಬೋದು, ತಾಲೂಕು ಕಚೇರಿಯಲ್ಲಿ ಇರ್ಬೋದು, ಅರಣ್ಯ ಇಲಾಖೆಯಲ್ಲಿ ಇರ್ಬೋದು, ತೋಟಗಾರಿಕೆಯಲ್ಲಿ ಇರ್ಬೋದು, ಇನ್ನೊಂದರಲ್ಲಿ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ನಡೀತಾ ಇದೆ. ಆದರೆ ಅದನ್ನು ಸರಿ ಮಾಡಬೇಕು ಅಂದರೆ ನಮ್ಮ ಕೈಗೆ ಅಧಿಕಾರ ಬರಬೇಕು. ನಮ್ಮ ಕೈಗೆ ಅಧಿಕಾರ ಬಂದರೆ ಅವ್ರಿಗೆ ಧ್ವನಿಯಾಗಲ್ಲ, ಅವ್ರ ಮನೆ ಬಾಗಿಲಿಗೆ ಕಾರ್ಯಕ್ರಮಗಳು ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಅವ್ರು ಯಾವುದೇ ಕಚೇರಿಗೆ ಹೋಗ್ಬಾರ್ದು, ಯಾವುದೇ ಆರ್ ಐ ಆಗಲಿ, ವಿ ಎ ಆಗಲಿ, ಪಿ ಡಿ ಒಗಳಾಗಲಿ ಯಾರನ್ನೂ ಹುಡುಕಿ ಹೋಗೋಂಥ ಪರಿಸ್ಥಿತಿ ಮುಂದಿನ ದಿನದಲ್ಲಿ ಬರೋಲ್ಲ. ಇವಾಗಿನ ಪರಿಸ್ಥಿತಿ ಅವ್ರವ್ರು ಎಲ್ಲಿದ್ದಾರೆ, ಯಾವ ಹೋಟ್ಲಲ್ಲಿದ್ದಾರೆ ಅಲ್ಲಿ ಹುಡುಕೊಂಡು ಹೋಗೋಂಥ ಪರಿಸ್ಥಿತಿ ಆಗಿದೆ. ಅದರಿಂದ ಅವ್ರನ್ನ ಮುಂದಿನ ದಿನದಲ್ಲಿ ಅವ್ರಿಗೆ ಏನು ಒಂದು ಸವಲತ್ತು ಕೊಡಬೇಕು ಅದನ್ನು ನಾವು ಕೊಡ್ತೀವಿ.
ಸರ್, ಮೊನ್ನೆ ಒಂದು ಮುಸ್ಲಿಂ ಬ್ಲಾಕಲ್ಲಿ ಕೊಲೆ ಆಯ್ತು ಸರ್. ಇದನ್ನ ನೋಡಿದ್ರೆ ಸರ್ ಕಾನೂನು ವ್ಯವಸ್ಥೆ ಕುಸಿತಗೊಂಡಿದೆ ಅಂತ ಅನ್ಸುತ್ತೆ ಸರ್.
ಈಗ ಅಧಿಕಾರಿಗಳನ್ನ, ದಕ್ಷ ಅಧಿಕಾರಿಗಳನ್ನ ವರ್ಗಾವಣೆ ವರ್ಗಾವಣೆ ಮಾಡಿ ಸಂಬಂಧಿಕರು ಅವರು ಇವರು ನಮ್ಮ ಆ ಸಂಬಂಧಿಕರು ಈ ಸಂಬಂಧಿಕರು ಅಂತ ಹೇಳಿ ನಾವು ಮಿನಿಟ್ ಕೊಟ್ಕೊಂಡು ಕೆಲ್ಸಕ್ಕೆ ತಂದು ಮಡಿಕೊಂಡ್ರೆ ಎಲ್ಲಿ ದಕ್ಷ ಅಧಿಕಾರಿಯ ಕೆಲಸ ಮಾಡ್ತಾರೆ? ದಕ್ಷ ಅಧಿಕಾರಿಗಳು ಇದ್ದವ್ರನ್ನ ವರ್ಗಾವಣೆ ಮಾಡಿಕೊಂಡು ನಮಗೆ ಬೇಕಾದವರು ಸಂಬಂಧಿಕರು ನಮ್ಮ ಕುಟುಂಬಸ್ಥರು ಅಂತ ತಂದು ಕೆಲ್ಸಕ್ಕೆ ಮಡಿಕೊಂಡ್ರೆ, ಅಧಿಕಾರ ಕೊಟ್ಕೊಂಡು ಕೆಲವು ಇಲಾಖೆಯಲ್ಲಿ ಮುಖಂಡ ಹೆಚ್ಚಿನ ಜವಾಬ್ದಾರಿ ಇಂಥ ಹುದ್ದೆಗಳನ್ನ ಕೊಟ್ಟರೆ ಎಲ್ಲಿ ಕೆಲಸ ಆಗ್ತದೆ?
ಅಂದ್ರೆ ಶಾಸಕರು ಜಾತಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಸರ್.
ಜಾತಿ ರಾಜಕಾರಣಕ್ಕಿಂತ ಸಂಬಂಧ ರಾಜಕಾರಣ ನೀವೇ ನೋಡ್ಬೋದು. ತಾಲೂಕಲ್ಲಿ ಯಾರ್ಯಾರಿದ್ದಾರೆ ಅಧಿಕಾರಿಗಳು, ಯಾರ್ಯಾರು ಸಂಬಂಧಿಕರಿದ್ದಾರೆ, ಏನಿದ್ದಾರೆ ಅಂತೆಲ್ಲ ನೋಡಿ. ನಾವು ಸಂಬಂಧಿಕರ ವಿರುದ್ಧ ಅಂತಲ್ಲ, ನಾವು ದಕ್ಷ ಅಧಿಕಾರಿಗಳಿಗೆ ಒಂದು ಅಧಿಕಾರ ಕೊಡಬೇಕು, ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು ನಾವು.
ಸರ್, ಮಂಡ್ಯ ಮತ್ತು ಮೈಸೂರಿಂದ ಡ್ರಗ್ ಸಪ್ಲೈ ಆಗ್ತಿದೆ ಅಂದ್ಬಿಟ್ಟು ಅವರೇ ಖುದ್ದು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ನೀವು ಅವ್ರ ಅಲ್ಲಿಗೆ ನಿಮ್ಮ ಅವ್ರ ಆಡಳಿತ ಹೇಗಿದೆ ಅಂತ ನೀವು ಯೋಚನೆ ಮಾಡಬೇಕು. ಅವರೇ ಒಪ್ಕೋತಾ ಇದ್ದಾರೆ ಅಂದರೆ ಮತ್ತೆ ಅವರ ಅಧಿಕಾರಿಗಳು ಮತ್ತೆ ಅವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಬಾರಿ ಇವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದು ಡ್ರಗ್ಸು ಮತ್ತು ಮ ಇದನ್ನು ಅಫೀಮು ಗಾಂಜಾನ ಕೋಟೆ ತಾಲೂಕಲ್ಲಿ ಮಾರ್ಸಕ ಇವ್ರಿಗೆ ಎರಡು ಬಾರಿ ಶಾಸಕ ಸ್ಥಾನ ಕೊಟ್ಟಿದ್ದು. ಇವ್ರ ಕೈಲಿ ಅಧಿಕಾರ ಮಾಡೋಕೆ ಆಯ್ತಾ ಇಲ್ಲ, ಮತ್ತು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ವರ್ಗಾವಣೆ ಮಾಡಬೇಕು. ಅದಕ್ಕೆ ಕೆಪಾಸಿಟಿ ಇರುವಂಥ ಅಧಿಕಾರಿಗಳನ್ನ ತಂದು ಹಾಕಬೇಕು.
ಸರ್
ಯುವ ಪೀಳಿಗೆ ಡ್ರಗ್ಸ್ ಮಾಫಿಯಾ ಮಾಫಿಯಾಗೆ ಹೆಚ್ಚಿಗೆ ಬಲಿ ಆಗ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಸರ್, ತಾಲೂಕಿನ ಯುವ ಯುವ ಪೀಳಿಗೆ?
ಈಗ ನಮ್ಮ ತಾಲೂಕಿನಲ್ಲಿ ಡ್ರಗ್ಸ್ ಮಾಫಿಯಾನ ತಡೆಗಟ್ಟಬೇಕು ಅಂದರೆ ಸ್ಟ್ರಾಂಗ್ ಆಗಿರೋ ಅಧಿಕಾರಿಗಳು ತಂದು ಹಾಕಬೇಕು. ಅದರಲ್ಲಿ ರಾಜಕಾರಣಿಗಳು ಡ್ರಗ್ಸ್ ಮಾಫಿಯಾ ವಿಚಾರದಲ್ಲಿ ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಹಾಲಿಯವರಾಗಲಿ, ಮಾಜಿಯವರಾಗಲಿ ಯಾರು ಸುಧಾ ಅದರಲ್ಲಿ ಇನ್ವಾಲ್ವ್ ಆಗಬಾರ್ದು. ಅದನ್ನು ತಡೆಗಟ್ಟಬೇಕು ಅಂದರೆ ದಕ್ಷ ಅಧಿಕಾರಿಗಳಿಗೆ ತಂದು ಅವ್ರಿಗೆ ಪವರ್ಫುಲ್ ಕೊಟ್ಟು ಒಡೆದು ಒಳಗಾಕ್ಸ್ಬೇಕು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.